ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Surekha Jalawadi. ಇವತ್ತಿನ ವಿಡಿಯೋದಲ್ಲಿ ನೋಡಿರಿ, ನಾನೇ ನನ್ನ ಕೈಯಾರೆ ನನ್ನ ಮನೆ ಮುಂದೆ ಬೀಜಗಳನ್ನು ನೆಟ್ಟು ಗಿಡವಾಗಿ ಅದು ತನ್ನ ಪ್ರತಿಫಲವನ್ನು ಕೊಟ್ಟಂಥ ಸೀತಾಫಲ ನನ್ನ ಕೈಯಲ್ಲಿದೆ. ನಾನೇ ನೆಟ್ಟಂಥ ಗಿಡದಲ್ಲಿ ಎಷ್ಟು ಚೆನ್ನಾಗಿ ತನ್ನ ಫಲಗಳನ್ನು ಬಿಟ್ಟಿದೆ ನೋಡಿ. ಅದಕ್ಕಾಗಿ ಮನೆ ಮುಂದೆ ಯಾವುದೇ ಒಂದು ಗಿಡಗಳನ್ನು ನೆಟ್ಟು ಕೂಡ ಅವು ನಮಗೆ ತುಂಬ ಪ್ರಯೋಜನಕಾರಿಯಾಗ್ತವೆ. ಈ ಸೀತಾಫಲದಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿ. ಇದು ದೇಹಕ್ಕೆ ತಂಪನ್ನು ನೀಡ್ತದೆ. ದೇಹದ ಉಷ್ಣತೆ, ವಾತ, ಪಿತ್ತ ಎಲ್ಲವನ್ನೂ ಕೂಡ ಶಮನ ಮಾಡುವಂತಹ ಶಕ್ತಿ ಈ ಸೀತಾಫಲ್ಗೆ ಇದೆ. ಮತ್ತು ಇದು ಹಾರ್ಟಿಗೂ ಕೂಡ ಶಕ್ತಿಯನ್ನು ಕೊಡ್ತದೆ. ಮತ್ತು ಪದೇ ಪದೇ ಮನಸ್ಸಿಗೆ ಹಿರಿಯರಿಗೆ ಕಿರಿಕಿರಿಯನ್ನು ಅನುಭವಿಸುವವರು ಇರ್ತಾರಲ್ಲ, ಅಂಥವರಿಗೆ ಹಣ್ಣನ್ನು ಕೂಡ ಕೊಟ್ಟಾಗ ಮನಸ್ಸಿಗೆ ತಂಪಾಗಿ ಮನಸ್ಸು ಕೂಡ ಶಾಂತವಾಗ್ತದಂತ ಹೇಳ್ತಾರೆ. ಈ ಸೀತಾಫಲ ಹಣ್ಣಲ್ಲಿ ವಿಟಮಿನ್ ಸಿ ತುಂಬ ಹೆಚ್ಚಾಗಿದೆ. ಇದು ಚರ್ಮದ ಆರೋಗ್ಯಕ್ಕೆ ಉತ್ತಮವಾದದ್ದು ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ತದೆ. ಈ ಸೀತಾಫಲ ಬೀಜದಿಂದ ನಾವು ನಮಗೆ ತುಂಬ ಉಪಯೋಗ ಐತಿ. ಏನಂದರೆ ಈ ಬೀಜಗಳನ್ನು ಕುಟ್ಟಿ ಮಕ್ಕಳ ತಲೆಯಲ್ಲಿ ಏನಾಗಿರ್ತಾವಲ್ಲ ಆ ಬೀಜವನ್ನು ಅರೆದು ಆ ಪುಡಿಯನ್ನು ಮಕ್ಕಳ ತಲೆಗೆ ಹಚ್ಚಿದಾಗ ಅವು ಕೂಡ ಶಮನ ಆಗ್ತಾವಂತ ಹೇಳ್ತಾರೆ. ಆಮೇಲೆ ಕ್ಯಾನ್ಸರ್ಗೆ ಕೂಡ, ಕ್ಯಾನ್ಸರ ಅಪಾಯವನ್ನು ಕೂಡ ಇದು ಕಡಿಮೆ ಮಾಡುವಂತಹ ಶಕ್ತಿ ಈ ಸೀತಾಫಲನ ಹೊಂದಿದೆ. ಇದರಿಂದ ತುಂಬ ಪ್ರಯೋಜನಕಾರಿ ಇದೆ. ಅದಕ್ಕಾಗಿ ಅಬ್ದುಲ್ ಕಲಾಂ ಅವರು ಒಂದು ಮಾತು ಹೇಳ್ತಾರೆ, ಯಾವುದೋ ಒಂದು ನಾವು ಪಕ್ಷಿಯನ್ನು ಸಾಕಿ ಕಾಳು ಹಾಕೋದ್ರಿಂದ ಪ್ರಯೋಜನವಿಲ್ಲ, ಮನೆ ಮುಂದೆ ಒಂದು ಗಿಡವನ್ನು ನೆಟ್ಟಾಗ ಆ ಗಿಡದಲ್ಲಿ ಅನೇಕ ಪಕ್ಷಿಗಳು ಬಂದು ಕೂಡ್ತಾವು. ಅದು ಅವಾಗ ನಾವು ಅದಕ್ಕೆ ಒಂದು ಸೇವೆಯನ್ನು ಸಲ್ಲಿಸ್ಬೋದು, ಅದಕ್ಕೆ ಎಷ್ಟೋ ಕಾಳುಗಳನ್ನು ಹಾಕ್ಬೋದು. ಅದಕ್ಕಾಗಿ ಎಲ್ಲರೂ ನಮ್ಮ ನಮ್ಮ ಮನೆಯ ಮುಂದೆ ಗಿಡಗಳನ್ನು ನೆಡಿ, ಗಿಡಗಳನ್ನು ಬೆಳೆಸಿ. ಗಿಡಗಳಿಂದ ತುಂಬ ಪ್ರಯೋಜನಕಾರಿ ಇದೆ. ಹಣ್ಣುಗಳನ್ನು ಕೊಡುವಂಥ ಗಿಡ ಹಚ್ಚೋದ್ರಿಂದ ನಮಗೂ ಕೂಡ ಖುಷಿ ಆಗ್ತದೆ, ನಾವು ಕೂಡ ಹಣ್ಣನ್ನು ಸವಿಬಹುದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಧನ್ಯವಾದಗಳು.